Hello beautiful souls, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಹೊಸದು ಏನಾಗಿದೆ?
Royal mart.
Royal mart. So ಮೈಸೂರಲ್ಲಿ ಮುಂಚೆ ಡೆಕತ್ಲಾನ್ ಎಲ್ಲಿತ್ತು, ಆ ಜಾಗದಲ್ಲಿ Royal mart ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿಗೆ ನಾವು ಯಾರಿಗೂ ಗೊತ್ತಿಲ್ಲದೆ ಶಾಪಿಂಗಿಗೆ ಮೂರು ಜನನೂ ಹೋಗ್ತಾ ಇದ್ದೀವಿ. ಇವನು ಒಬ್ಬ ಕಲ್ಪ್ರಿಟ್, ಅದರಲ್ಲಿ ಮಾತಾಡಲ್ವಂತೆ. ಸೊ ಎಲ್ಲಿಗೆ ಹೋಗ್ತೀವಿ ಅಂತ?
Royal mart.
ಅಲ್ಲ, ಮನೇಲಿ ಸಂಗೀತ ಕಾರ್ನರ್ ಹತ್ರ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ರಾಯಲ್ ಮಾರ್ಟ್ಗೆ ಹೆಲ್ಮೆಟ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ದೀವಿ.
ಸಂಗೀತ ಕಾರ್ನರ್.
ಸೊ ಅಲ್ಲಿಗೆ ಹೋಗಿ ಅಲ್ಲಿ ಏನೇನಿದೆ, ಏನೇನು Shopping ಮಾಡೋಕ್ಕಿದೆ ಎಲ್ಲನೂ ವಿಡಿಯೋ ಮಾಡ್ತೀನಿ. ಸೊ ತಡ ಮಾಡದೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started.
Hello guys, ಇವಾಗ ನಾವು ಹೋಗ್ತಾ ಇರೋದು royal ಮಾರ್ಟಿನ ಗೋಡೆ.
Start ಮಾಡ್ದಾ? ಹೋಗ್ತಾ ಇರೋದು ರಾಯಲ್ ಮಾರ್ಟ್ಗೆ. ರಿಷಿಕ್ನ ತೋರ್ಸೋಣ. ರಿಷಿಕ್ನ ನೀಟಾಗಿ ಫೋಕಸ್ ಮಾಡಿ ತೋರ್ಸು.
ಅದು ಎಕ್ಸಿಟ್. ಹೌದು, ಇದೇನು ಅಲ್ಲ ಹಾಕಿಲ್ವಾ?
ಅಂದ್ರೆ ಮೇನ್ ನೀಟಾಗಿ ಮಾಡು ರಿಷಿಕ್. ಇದು ಬಂದು ರಾಯಲ್ ಮಾರ್ಟ್ನ ರಾಯಲ್ ಎಂಟ್ರೆನ್ಸ್ ಗೇಟ್. ಸೊ ಗಣಪತಿ ಹಬ್ಬದ ಪೂಜೆ ಎಲ್ಲ ಮುಗಿಸಿ, ಆಫೀಸ್ ಕೆಲಸ ಎಲ್ಲ ಮುಗಿಸಿ, ಇವರಿಬ್ರದ್ದು ಹೋಮ್ವರ್ಕ್ ಎಲ್ಲ ಮುಗಿಸಿ, ನಾವು ಡೈರೆಕ್ಟ್ ಆಗಿ ಇವಾಗ ರಾಯಲ್ ಮಾರ್ಟ್ಗೆ ಬಂದಿದೀವಿ. ಸ್ವಲ್ಪ ನಗಿ ಇಲ್ಲ ನೋಡು. ಸೊ ಏನ್ Shopping ಮಾಡ್ತೀವಿ ಗೊತ್ತಿಲ್ಲ, ವಿಂಡೋ Shopping ಮಾಡಕ್ ಬಂದಿರೋದು ಟೈಮ್ ಪಾಸ್ಗೆ. ಮಕ್ಳಿಗೆ ಬೋರ್ ಆಗ್ತಾ ಇತ್ತಂತೆ, ಅದಕ್ಕೆ ಸುಮ್ನೆ ಮನೇಲಿ ಸುಳ್ಳು ಹೇಳ್ಬಿಟ್ಟು ಡೈರೆಕ್ಟ್ ಬಂದ್ಬಿಟ್ಟಿದೀವಿ ಗಾಡಿ ಎತ್ಕೊಂಡು. ಒಂದೇ ಹೆಲ್ಮೆಟ್ ಇತ್ತು, ಸೊ ನಾನು ಒಬ್ಳೆ ಹೆಲ್ಮೆಟ್ ಹಾಕೊಂಡಿದ್ದೆ. ಹೊಸದು ನಾನು ಸಹ ನೋಡಿಲ್ಲ, ಬಟ್ ಹಬ್ಬ ಇದ್ರೂನು ಸಖತ್ ಕ್ರೌಡೆಡ್ ಇದೆ, ಜಾಗನೇ ಇಲ್ಲ ಗಾಡಿ ನಿಲ್ಸಕ್ಕೂನು. ಸೊ ಬನ್ನಿ ಒಳಗಡೆ ಹೋಗೋಣ.
ಇದನ್ನು ವಿಡಿಯೋ ಮಾಡ್ಲಾ ನಡ್ಕೋಗೋದು?
ಸೊ ಒಳಗಡೆ ಬರ್ತಾ ಇದ್ದಂಗೆ ಎಂಟ್ರೆನ್ಸ್ ಅಲ್ಲೇನೆ ಈ ಗೇಮ್ ಝೋನ್ ಇದೆ. ಸೊ 4 ವರ್ಷದ ಮಕ್ಳಿಂದ 15 ವರ್ಷದ ಮಕ್ಳುವರೆಗೂ ಆಡ್ಬೋದು. 5 ಮಿನಿಟ್ಸ್ಗೆ 50 ರುಪೀಸ್. ನೀನ್ ಆಡ್ತೀಯಾ? ರಚನಾನು ಆಡ್ತಾಳಂತೆ. ರಿಷಿಕ್ಕು ಬೇಡ ಅಂತ ಹೇಳ್ದ. ಸೊ ಸುಮ್ನೆ ನಾವು ಡೈರೆಕ್ಟ್ ಆಗಿ ಒಳಗಡೆ ಹೋಗ್ತೀವಿ. ಬರೋ ಅಷ್ಟ್ರಲ್ಲಿ ಅಣ್ಣ ತೋರ್ಸು, ಅಣ್ಣ ಹೇಳ್ತಾ ಇದ್ರು ಬೆಳಗ್ಗೆನೆ ವಿಡಿಯೋ ಮಾಡ್ಬೇಕಿತ್ತು ಅಂತ. ಏನಕ್ಕಂದ್ರೆ ಅವರು ಜೋಕರ್ ತರ ಹಾಕೊಂಡಿದ್ರಂತೆ ಡ್ರೆಸ್. ಸೊ ಮತ್ತೆ ಇವಾಗ 4 o'clock ಹಾಕೊಂತಾರೆ, 2:45 ಟೈಮು. ಸೊ ಒಳಗಿಂದ ಹೊರಗ್ ಬರೋ ಅಷ್ಟ್ರಲ್ಲಿ ಅಣ್ಣ ಏನಾದ್ರೂ ಜೋಕರ್ದು ಡ್ರೆಸ್ ಹಾಕೊಂಡಿದ್ರೆ ಮತ್ತೆ ಒಂದು ವಿಡಿಯೋನ ಮಾಡ್ತೀವಿ. ವಿಂಡೋ Shopping ಇಷ್ಟು ದೊಡ್ಡ ಟ್ರಾಲಿ ಬೇಕೇನ್ರೋ? ಆ ನಂಗೂ Shopping ಮಾಡಿಸ್ತೀರಾ? ಇದು ಬಂದು ಎಂಟ್ರೆನ್ಸ್. ರಚನಾ ಮತ್ತೆ ರಿಷಿಕ್ ದೊಡ್ಡ ಟ್ರಾಲಿ ಎತ್ಕೊಂಡು ಹೋಗ್ತಾ ಇದಾರೆ. ಏನಕ್ಕೆ ಈ ಟ್ರಾಲಿ ಅಂತ ನಂಗೆ ನಿಜ ಗೊತ್ತಿಲ್ಲ. ಚಿಕ್ಕದಿದ್ರು ಎತ್ಕೋಬೇಕಿತ್ತು ರಿಷಾ. ಆ ಅವನೇನು ಮಾತಾಡಲ್ವಂತೆ, ಅವನ್ಗೆ ಕ್ಯಾಮ್ರಾ ಕಾನ್ಶಿಯಸ್, ನಾಚ್ಕೋತಾ ಇದ್ದಾನೆ. ಈ ಕಡೆ ತಿರ್ಗಕ್ಕೂ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ. ಸಖತ್ತು ಕ್ರೌಡ್ ಬಿಲ್ಲಿಂಗ್ ಅಲ್ಲೂ ಇದೆ. ಒಂದು 10 ಲೈನ್ ಬಿಲ್ಲಿಂಗ್ ಮಾಡಿದ್ದಾರೆ, ಎಲ್ಲ ಕಡೆನೂ ಕ್ರೌಡು. ಸೊ ನಾವೇನಾದ್ರೂ ತಗೊಂಡ್ರು ಬಿಲ್ಲಿಂಗ್ ಮಾಡ್ಸಕ್ಕೂ ಕಷ್ಟ ಆಗ್ಬೋದು. ಡೈರೆಕ್ಟ್ ಮಕ್ಕಳು ಡ್ರೈ ಫ್ರೂಟ್ಸು ಚಾಕ್ಲೇಟ್ ಸೆಕ್ಷನ್ ಬರ್ತಾ ಇದ್ದಾರೆ. ರಿಷಿಕ್ ಆಲ್ರೆಡಿ ಹೇಳಿದ್ದ ಜಲ್ಲಿ ಬೇಕು ಅಂತ. ಸೊ ತಗೋಚಿನಿ ಜಲ್ಲಿ ನೀನು. ಯಾವ್ದದು?
ನಿಂದು ನೆನೆ ತಿನ್ನುವ ನೆನೆ.
ಇದೇ ಬಾಕ್ಸಾ?
ಹೌದು.
ಎಷ್ಟು ಹೇಳಿ?
260,
950, 950.
64 rupees off. ಏನ್ ಅಂತ ಆಫರ್ ಏನಿಲ್ಲ. ಪಾಪು ಜಲ್ಲಿ ಬೇಕಾ?
ಅಯ್ಯೋ, ಅದು ಬೇಡ, ಅದು ವಾಪಸ್ ಇಟ್ಬಿಡಿ.
ಹಾ
ಇಲ್ಲೇ ಇದೆ ಅದಲ್ಲಿ.
ಅದು ಸೆಲೆಬ್ರೇಷನ್
ಹಾ ತಗೊಳ್ಳಿ ಬೇಕಾಗಿದ್ದು.
ಅದೇ ತಗೋ, ಅಲ್ಲೇ ಇದೆ.
ತಗೊಳ್ಳ.
ಮಿಕ್ಸ್ ತಗೋ.
ಎಲ್ಲಿ ಮಿಕ್ಸ್ ತಗೊಂತೀರಾ? ಸೊ ಈ ತರ ಜಲ್ಲಿ ಕೇಳಿದ್ರು, ನಾಟಾ ಡಿ ಕೋಕೋ ಇರ್ಲಾ ಒಂದ್ ಪ್ಯಾಕೆಟು?
ಅದು ತಗೊಳ್ಳೋದು, ಇದು ತಗೊಳ್ಳೋದು.
ಏ ಅದು ಬೇಡ, ಸಾಕು ಜಲ್ಲಿ. ಆಹಾ, ನೆಕ್ಸ್ಟ್ ಬಂದು ಬಿಂಗೋ ನಾಚೋಸು 20 ರುಪೀಸ್ದು.
ನೆಕ್ಸ್ಟ್
ಇದಕ್ಕೆಲ್ಲ ಏನು ಆಫರ್ ಇಲ್ಲ. ಸೊ ಇದ್ರೊಳಗಡೆನೆ ಡಿಪ್ ಇದೆ, 3 ಜನನು ಸೇರಿ ತಿನ್ನೋಣ ಅಂತ ಇದನ್ನ ತಗೋತಾ ಇದೀವಿ.
ಇಷ್ಟ ನಾನು ತಗೊಂಡಿದ್ದು ಇದು, ಇದು ನಾನು ಹೇಳಿದ್ದು.
ಯಾವುದು ಬಿಂಗ್? ನಿನ್ನೆ ತಿಂದಿದ್ದು ಅದೇ ತಾನೆ?
ಇದು ಕೊರಿಯಾದು ಇದೆ.
ನೆನ್ನೆ ತಿಂದ್ರಲ್ರೋ?
ಇದು ನೆನ್ನೆ ತಿಂದಿದ್ದು.
ಒರಿಜಿನಲ್ ಅಷ್ಟೇ.
ನೆನ್ನೆ ತಿಂದಿದ್ದು ಅದು. ಇದು
ಓಕೆ, ಅದೊಂದು ಬೇಕಾದ್ರೆ ತಗೊಳ್ಳಿ, ಬೇಡವಾ?
ಬೇಡ.
ಬನ್ನಿ. ಸೊ ಇದಿಷ್ಟು ಬಂದು ಜ್ಯೂಸ್ ಮತ್ತಿಂದ ಸ್ನ್ಯಾಕ್ಸ್ ಸೆಕ್ಷನ್. ಸೊ ಈ ಸೆಕ್ಷನ್ ಅಲ್ಲೇ ಫಸ್ಟ್ ಬಂದು ಏನು ತಗೊಂಡಿಲ್ಲ, ಒಂದ್ ಸ್ವಲ್ಪ ಜಲ್ಲಿ ಮತ್ತೆ ಒಂದು ಸ್ನ್ಯಾಕ್ ಪ್ಯಾಕೆಟ್ನ ತಗೊಂಡಿದೀವಿ. ಸೊ ಇದೆರಡೇ ತಗೊಂಡಿರೋದು, ಶಾಪ್ ಮಾಡಿರೋದು. ನೆಕ್ಸ್ಟ್ ಈ ಸೈಡ್ ಬಂದು ಕಂಪ್ಲೀಟ್ ಫ್ರೂಟ್ ಸೆಕ್ಷನ್ ಇದೆ, ಫ್ರೂಟ್ಸು, ಆಮೇಲೆ ಮಕ್ಳದು ಪ್ಯಾಂಪರ್ಸು, ಆ ಕಡೆ ಎಲ್ಲ ಡೈರಿ ಐಟಮ್ಸ್ ಇದೆ, ಡೈರಿ ಬ್ರಿವರೇಜಸ್. ಸೊ ಈ ಸೈಡ್ ಎಲ್ಲ ನಾವ್ ಏನೂ ನೋಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಇವಾಗ ಏನಾದ್ರೂ ಗಿಫ್ಟ್ಸ್ ತಗೊಳ್ಳೋಣ ಅಂತ ಗಿಫ್ಟ್ ಸೆಕ್ಷನ್ ಇದ್ರೆ ರಕ್ಷಾ ಬಂಧನ್ಗೆ ಮಕ್ಕಳೆಲ್ಲ ವಿನುಗೆ ರಾಖಿ ಕಟ್ಟಿದ್ರು, ಏನಾದ್ರೂ ಗಿಫ್ಟ್ಸ್ ತಗೊಂಡ್ ಬರ್ಬೇಕು. ಸೊ ಗಿಫ್ಟ್ ಸೆಕ್ಷನ್ ಇಲ್ಲ ಅಂದ್ರೆ ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು ಸ್ಟೇಷನರಿ ಸೆಕ್ಷನ್ ಅಲ್ಲಿ ಏನಾದ್ರೂ ಸಿಗ್ಬೋದಾ ಅಂತ ಚೆಕ್ ಮಾಡಿ ಅಟ್ಲೀಸ್ಟ್ ಅದಾದ್ರೂ ತಗೊಂತೀವಿ ಒಳಗಡೆ ಬಂದಿರೋದಕ್ಕೆ. ಸೊ ಬನ್ನಿ ನೋಡೋಣ.
ಹಿಂಗೆ ವಿಡಿಯೋ ಮಾಡ್ಕೊಬಲ್ಲ.
ಸೊ ಇಲ್ಲಿ ಬಂದು ಟಾಯ್ಸ್ ಸೆಕ್ಷನ್ ಇದೆ. ಸೊ ಇಷ್ಟೊಂದು ಚಿಕ್ಕ ಮಕ್ಳುನು ಅಲ್ಲ ಅವರು. ಸೊ ಟಾಯ್ಸ್ಗಿಂತ ಏನಾದ್ರೂ ರಚನಾ ಸ್ಟೇಷನರಿ ಐಟಮ್ಸ್ ನೋಡೋಣ. ಛತ್ರಿನಾದ್ರೂ ಕರ್ಕೊಂಡ್ಬರ್ಬೇಕಿತ್ತು.
ಸೊ ನೋಡಿ, ಈ ತರ ಕಂಪ್ಲೀಟ್ ಟಾಯ್ಸ್ ಎಲ್ಲ ಇದೆ. ಇದನ್ನ ಆಫರ್ ಅಲ್ಲಿ ಇಟ್ಟಿದ್ದಾರೆ. 745ದು 577 rupees. But ಈ ತರ ಟಾಯ್ಸ್ ಏನು ಬೇಡ, ಏನಾದ್ರೂ ಸ್ಟೇಷನರಿ ಐಟಮ್ಸ್ ನೋಡೋಣ.
ನಡೀರಿ.
ಸೊ ಈ ಕಡೆ ಬಂದ್ರೆ ನೋಡಿ, ಕಂಪ್ಲೀಟ್ ಸ್ಟೀಲ್ ಐಟಮ್ಸ್ ಇದೆ, ಮನೆ ಪಾತ್ರೆಗಳು, ಸೊ ಕುಕ್ವೇರ್ ಐಟಮ್ಸ್ ಎಲ್ಲ ಇದೆ. Almost 15% offer on MRP ಅಂತ ಇದೆ. ಸೊ ಏನಿದು ಕಿಚನ್ ಐಟಮ್ ಸೆಕ್ಷನ್ ಎರಡ್ ಸೈಡ್ ಇರೋದು.
ಎಷ್ಟು ಜಾಗ ಕೊಡು ಅವ್ರಿಗೆ.
15% ಆಫರ್ ಅಂತ ಹಾಕಿದ್ದಾರೆ. ಸೊ ಈ ಕಡೆ ಸೆಕ್ಷನ್ ಅಲ್ಲಿ ಕಂಪ್ಲೀಟ್ ಆಗಿ ಲಂಚ್ ಬಾಕ್ಸಸ್ ಇದೆ. ಮಿಲ್ಟನ್ ಬ್ರ್ಯಾಂಡ್ದು, ಬೋರೋಸಿಲ್ ಬ್ರ್ಯಾಂಡ್ದು, ಗಾಜಿಂದು, ಸ್ಟೀಲ್ದು ಎಲ್ಲ. ಸೊ ಈ ಬಾಕ್ಸ್ನು ಆಫರ್ ಅಲ್ಲಿ 405ದು 345 rupees, 345 rupees. So ಎಲ್ಲಾನು 15% ಆಫರ್ ಇದೆ. 25% offer on MRP. Borosil ಬ್ರ್ಯಾಂಡ್ದು, Milton ಬ್ರ್ಯಾಂಡ್ದು ಬಂದು 15% ಆಫರ್ ಇದೆ.
50% ಆಫ್ ಮಿಲ್ಟನ್ದು.
15, 15. ಸೊ ತುಂಬಾನೇ 50 ಅಲ್ಲ.
150 ಅನ್ಕೊಂಬತ್ತಾರೆ. 15 ಗೊತ್ತಾಯ್ತು.
ಸೊ ಒಂದೊಂದು 20 up to 20% offer. ಎಷ್ಟೊಂದು water bottle collections, lunch boxes collection ಎಲ್ಲ ತುಂಬಾನೇ ಇದೆ. ಎಲ್ಲಾನು ಬ್ರಾಂಡೆಡ್ ಇಟ್ಟಿದ್ದಾರೆ, ಚೆನ್ನಾಗಿದೆ ಕಲೆಕ್ಷನ್ಸ್. ಈ ಸೆಕ್ಷನ್ ಅಲ್ಲಿ ಇಷ್ಟು. ನೆಕ್ಸ್ಟ್ ನೋಡೋಣ. ಸೊ ಈ ಕಡೆ ಸೆಕ್ಷನ್ ಬಂದು ಸ್ಟೇಷನರಿ ಅಂತ ಅನ್ಕೊಂಡೆ, ಬಟ್ ಇದು ಬಂದು ಕಂಪ್ಲೀಟ್ ಬರ್ತ್ಡೇ ಸೆಲೆಬ್ರೇಷನ್ಗೆ ಏನೇನ್ ಬೇಕು ಆ ತರ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ.
ಸ್ಟೇಷನರಿ.
ಬಲೂನ್ಸ್, ಸುಮ್ನೆ ಹೇಳ್ತೀನಿ, ಬಲೂನ್ ಪ್ರೈಸ್ 99 rupees, 80 rupees. Yellow colour balloons ಎಷ್ಟು ಪೀಸ್ ಗೊತ್ತಿಲ್ಲ. ಇದು ಪ್ಲೇನ್ ಬಲೂನ್ಸ್ ಎಲ್ಲ ನೋಡಿ, ಈ ತರ ಡಿಸೈನ್ ಇರುತ್ತಲ್ವಾ, ಆ ತರ ಬಲೂನ್ಸ್.
ಇನ್ನು
ವಾ, ಸೊ ಸಖತ್ ಪ್ರಿಟಿ ಆಗಿದೆ. ಬಾರ್ಬಿ ಪೆನ್ 300 rupees, 230 rupees ಅಂತೆ. ಕ್ಯೂಟ್ ಆಗಿದೆ ಅಷ್ಟೇ, ಏನು ಯೂಸು ಮಾಡಕ್ಕಾಗಲ್ಲ. ಇದ್ರಲ್ಲಂತೂ ಯಾರು ಬರೆಯಕ್ಕಾಗಲ್ಲ. ಇದು ಗಿಫ್ಟ್ ಆಗಿ ಕೊಟ್ರು ವೇಸ್ಟ್.
ಕೈ ನೋವು ಬರುತ್ತೆ.
ಮೇ ಬಿ ಗಿಫ್ಟ್ ಅನ್ನೋದಕ್ಕಿಂತ ಗಿವ್ ಅವೇ ಕೊಡ್ತಾರಲ್ವಾ, ಟೇಕ್ ಅವೇ ಕೊಡ್ತಾರಲ್ವಾ, ಆ ತರದ್ರಲ್ಲೆಲ್ಲ ಯೂಸ್ ಮಾಡ್ಬೋದು. ಸೊ ಕಂಪ್ಲೀಟ್ ಈ ಸೈಡ್ ಬಂದು ಬರ್ತ್ಡೇ ಐಟಮ್ಸೇ ಇದೆ. ಸೊ ಇದೆಲ್ಲ ಏನಿ ಇಲ್ಲಿ ಮಿಸ್ ಆಗಿ ಬಂದಿದೆ ಅನ್ಸುತ್ತೆ ಇದು. ಸೊ ಇದೆಲ್ಲ ನೋಡಿ, happy birthday candles, 6 year, 7 year candles, 3 years candles. ಮತ್ತೆ ಇದು ಬಂದು ಕಣ್ಣದ್ ಹಾಕೋ ತರದ್ದು ಇದೆ. ಎಲ್ಲ ತರದ ಕಲೆಕ್ಷನ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ವೈಸ್ ನನ್ಗೆ ಅಷ್ಟು ಐಡಿಯಾ ಇಲ್ಲ. ಇದೆಲ್ಲ ಆರ್ಟ್ ಅಂಡ್ ಕ್ರಾಫ್ಟ್ ಐಟಮ್. ಬೆಂಡಲ್ಲಿ ನೋಡಿ ಈ ತರ ಮಾಡಿದ್ರೆ ಮೇ ಬಿ ಇದಕ್ಕೆ ಪೇಂಟಿಂಗ್ ಎಲ್ಲ ಮಾಡ್ಬೋದು.
ಪೇಂಟ್ ಮಾಡಕ್ಕೇನೆ.
ಇದು ಇನ್ನೊಂದು ಗಿವ್ ಅವೇ ಕೊಡಕ್ಕೆ ಬರ್ತ್ಡೇಗೆ ಮಕ್ಳಿಗೆ ಶಿಳ್ಳೆ. ಸೊ 49ದು 39 ರುಪೀಸ್ ಇದು. ಇದನ್ನು ಸಖತ್ ಕ್ಯೂಟ್ ಆಗಿದೆ. Okay, and then we have, wow, party goggles.
ಸೊ ಚೆನ್ನಾಗಿದೆ ಇದನ್ನು. ಈ ತರ ಪಾರ್ಟಿ ಗಾಗಲ್ಸ್ ಇದೆ.
ಎಷ್ಟು?
ಇದು ಪ್ರೈಸಾ ಇದ್ರದ್ದು 155ದು 125 rupees offer price. ಚೆನ್ನಾಗಿದೆ. Wow, this is also very cute. ಈ ತರ ಇದನ್ನು ಅಷ್ಟೇ ನೋಡಿ, ಗಾಗಲ್ಸ್ ಇದನ್ನು ಕ್ಯೂಟ್ ಆಗಿದೆ. 170 rupees, 210 rupees offer ಅಲ್ಲಿ 170. ಆ ತರ ನೀವು ನೋಡ್ಬೋದು ಇಲ್ಲೆಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. Next coming to colour colour pens. ಈ ತರದ್ ಬೇಕಾ? ಕೊಟ್ಟಿದ್ದೆ ತಾನೇ ನಾನು ನಿಮ್ಗೆ ಮುಂಚೆ ಕೊಡ್ಸಿದ್ನಲ್ಲ.
ನಮಗ್ ಕೊಟ್ಟಿದ್ರಿ.
ಸೊ ಈ ತರದ್ ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಂದ ಕೊಟ್ಟು ಕಳ್ಸಿದ್ದೆ ಇವ್ರಿಗೆ, 10 ಕಲರು 11 ಕಲರ್ದು ಪೆನ್. ಸೊ ಈ ತರ ಪೆನ್ಗಳಿದೆ, 48 ರುಪೀಸ್ ಇಲ್ಲಿ. ಸೊ ನಾನ್ ತಗೊಂಡಿದ್ದು 80 ರುಪೀಸ್ ಏನೋ, ಇಲ್ಲಿ ಬಂದು 48 ರುಪೀಸ್ಗೆ ಇದೆ. ಎಕ್ಸೋ ಜೆಲ್ಲು ರಚನಾ ಬ್ಲೂ ಕಲರ್ ಇದೆ, ಗ್ರೀನ್ ಕಲರ್ ಇದ್ರೆ ತಗೊಂತೀನಿ.
ಜೆಲ್ಲು.
ಗ್ರೀನ್ ಕಲರ್ ಪೆನ್ ಬೇಕಿತ್ತು ನನ್ಗೆ.
ಮಾರ್ಕರ್ ಅದು.
ಮಾರ್ಕರ
ಇಲ್ಲ, ರೈಟಿಂಗ್ ಪ್ಯಾಡ್ ಕೊಟ್ಬಿಡ್ತೀರ ಅವ್ರಿಗೆಲ್ಲ?
ರೈಟಿಂಗ್ ಪ್ಯಾಡ್ ಯೂಸ್ ಆಗುತ್ತಾ?
ಹ್ಞೂ, ನಾವೇ ಯೂಸ್ ಮಾಡ್ತೀವಿ.
ಸೊ ಯಾ, ಈ ತರ ರೈಟಿಂಗ್ ಪ್ಯಾಡ್ಗಳು ಯೂಸ್ ಆಗ್ಬೋದು ಅವ್ರಿಗೆ. ಸೊ ಎಲ್ಲರಿಗೂ ಒಂದೊಂದು ರೈಟಿಂಗ್ ಪ್ಯಾಡ್ ಎರಡೇ ಇರೋದು. ಪಿಂಕ್ ಎಲ್ಲರೂ ಗರ್ಲ್ಸ್, ಬಾಯ್ಸ್ಗೆ ರಾಖಿ ಕಟ್ಟೋದು girls obviously. So pink colour ಎರಡೇ ಎರಡಿದೆ.
ಇಲ್ಲ, ಡೈರಿ ಕೊಡ್ತೀರಾ?
ನೋಡ್ತೀನಿ ಈ ತರ ರೈಟಿಂಗ್ ಪ್ಯಾಡ್ಗಳು ಸಿಕ್ಕಿದ್ರೆ ಈ ತರ ರೈಟಿಂಗ್ ಪ್ಯಾಡ್ಗಳು ತಗೊಳ್ಳೋಣ. ನಿಮ್ಗೂ ಯೂಸ್ ಆಗುತ್ತಾ? ಬೇಕಾ ರೈಟಿಂಗ್ ಪ್ಯಾಡು ರಚನಂಗೆ? ಆಯ್ತು. ಸೊ ಇವ್ರಿಗೂನು ನಾಳೆ ಒಂದು ಗೇಮ್ ಆಡ್ಸ್ಬೇಕಂತ ಇದ್ದೀನಿ, ಯೂಟ್ಯೂಬ್ ವಿಡಿಯೋಗೆ ಆಡ್ತೀನಿ ಅಂತ ಹೇಳಿದ್ದಾರೆ. So first place, second place ಈ ರೈಟಿಂಗ್ ಪ್ಯಾಡ್ಗಳೇ ತಗೊಂತೀನಿ. ತಗೊಳ್ಳ ಚೀ, ನಿಂಗೆ ಯೂಸ್ ಆಗುತ್ತಾ? ಬ್ಲೂ ಕಲರ್
ಇಲ್ಲ, ಡೈರಿ ತಗೊಳ್ಳಿ.
ಇದೆಯಾ?
ಇದೆ ನಮ್ಮ ಹತ್ರ, ಡೈರಿ ತಗೊಳ್ಳಿ. ನಾನು
ನಿನ್ನ ಹತ್ರನೂ ಇದೆಯಾ? ಆಯ್ತು, ಇದು ನಂಗಂದ್ರೆ ಗಿಫ್ಟ್ಗೆ ಇವ್ರುಗಳು ಇಲ್ಲೇ ಇರಲ್ಲ.
ಎಷ್ಟು ಬೇಕು ಅವ್ರಿಗೆ?
ಎಷ್ಟು ಬೇಕು? ಮೇ ಬಿ ಒಂದ್ 5-6 ಬೇಕಾಗ್ಬೋದು. ಎಷ್ಟ್ ಜನ ಕಟ್ಟೋರೋ ಗೊತ್ತಿಲ್ಲ ಅಪ್ಪ.
ಹಾ, ಕೇಳದಾ ಫೋನ್ ಮಾಡಿ?
ಚರ್ರಿ
ಪಾಸ್ ಮಾಡಿ ಆಫ್ ಮಾಡ್ಲಾ?
ಇಲ್ಲ, ಚರ್ರಿ, ತೃಪ್ತಿ,
ಸೋನು,
ಸೋನು, ಆಮೇಲೆ ಪಾಪು, ನಮ್ಮ ಅದಿ,
ಗಾನವಿ.
ಗಾನವಿ. 5 ತಗೊಳ್ಳೋದ?
5 ಮತ್ತೆ ಇನ್ಯಾರು?
ಎರಡಿದೆ, ಕೇಳ್ತೀನಿ ಇನ್ನು ಇದ್ರೆ. ಈ ತರ ಡೈರಿ ಎಲ್ಲ ವೇಸ್ಟ್ ಕಂಡ್ರು ಅವ್ರು. ಸೊ ಈ ತರ ಡೈರಿ ಎಲ್ಲ ಕ್ಯೂಟ್ ಆಗಿದೆ, ಬಟ್ ನಂಗೆ ಗೊತ್ತಿಲ್ಲ ಅವ್ರಿಗೆ ಯೂಸ್ ಆಗುತ್ತಾ ಇಲ್ವಾ ಅಂತ. At least writing pad use ಆಗ್ಬೋದು ಅಂತ ಅನ್ಕೊಂತೀನಿ. ಸೊ ರೈಟಿಂಗ್ ಪ್ಯಾಡ್ ಅನ್ನೇ ತಗೋತೀನಿ. ಇಲ್ಲಿ ಫೈಲ್ಸ್, ಶೀಟ್ಸ್, ಈ ತರ ಸ್ಟ್ಯಾಂಡ್ ಯೂಸ್ ಆಗುತ್ತಾ ರಿಷಿಗೆ?
ಶೀಟ್ಸ್ ಇದು ಇಲ್ಲಿ ಪೆನ್ ಸ್ಟ್ಯಾಂಡ್
ರಿಷಾ, ನೀನ್ ಹಂಗೆ ನೋಡ್ತಾ ಇರು, ಏನ್ ಬೇಕು ಪ್ರೈಸ್ ಆಗಿ. ವಿನ್ ಆದ್ರೆ ಪ್ರೈಸು, ಇಲ್ಲ ಅಂದ್ರೂ ಕೊಡ್ತೀನಿ ತಗೊಳ್ಳಿ, ಏನ್ ಬೇಕು ನಿಮ್ಗೆ. ಈ ತರದ್ ಯೂಸ್ ಆಗುತ್ತಾ ಪೆನ್ ಸ್ಟ್ಯಾಂಡು? ಆ ಆ
ಎಲ್ಲ. ಪೆನ್ ಸ್ಟ್ಯಾಂಡ್ ಏನ್ ಯೂಸ್ ಮಾಡೋದು ಗೊತ್ತಾ ನಾವೆಲ್ಲ?
ಅಲ್ಲ, ಬೇಕಾ ಬೇಡವಾ? ರಿಷಿಕ್ ಪೆನ್ ಸ್ಟ್ಯಾಂಡ್ ಬೇಕಾ ನಿಂಗೆ? ನೀನ್ ಹಂಗೆ ನೋಡು, ಏನಾದ್ರು ಬೇಕಂದ್ರೆ ಕೇಳು. ಈ ತರದ್ ತಗೊಂಡ್ರು ಸ್ಕೂಲ್ಗೆಲ್ಲ ತಗೊಂಡ್ ಹೋಗಕ್ಕಾಗಲ್ಲ ರಿಷಾ, ಬೇಡ ಅಲ್ವಾ?
ತರ್ಬೋದು.
ಆ ಅಲ್ಲ, ನಿನ್ಗೆ ನೀನ್ ಹಂಗೆ ನೋಡ್ತಾ ನೋಡ್ತಾ ಇರು ಚಿನ್ನಿ, ಏನ್ ಬೇಕಂತ.
ಆಂಟಿ ಆಂಟಿ ಗ್ರೀನ್ ಪೆನ್ ಕೇಳಿದ್ರಲ್ಲ.
ಹಾ, Thank you. ಬಾಯ್ಲಿ ಬಾಯ್ಲಿ ವಿಡಿಯೋ. ಏನ್ ಹೆಸರು?
ಮಯೂರ್.
ಸೊ ನಾನು ಅವಾಗ್ಲೇ ಅಲ್ಲಿ ಗ್ರೀನ್ ಪೆನ್ ಹುಡುಕ್ತಾ ಇದ್ದೆ, ಪಾಪ ಅವ್ನ್ ಕೇಳಿಸ್ಕೊಂಡು ಗ್ರೀನ್ ಪೆನ್ ಹುಡುಕೊಂಬಂದ್ ಕೊಟ್ಟಿದ್ದಾನೆ. Thank you. ಏನ್ ಹೆಸರು?
Welcome. Mayur.
Mayukh. Shruthi Vinod vlogs ಅಂತ ಚೆಕ್ ಮಾಡು. Thank you so much.
Same from
ಇದೊಂದು ಪೆನ್ ಇಟ್ಕೊ.
ಹಾಕಿ.
ಸೊ ಆ ಪೆನ್ ಒಂದು ನಾನು ಹಾಕೊಂಡೆ. ಅಯ್ಯೋ ಅಯ್ಯೋ, ಕೈಯಲ್ಲೇ ಇಟ್ಕೋ ರಿಷಬ್.
ರಿಷಬ್ ಪಿಂಚು.
ಈ ತರ ಜಾಮೆಟ್ರಿ ಬಾಕ್ಸ್ ತುಂಬಾ ಕಿಡ್ಡಿಶ್ ಆಯ್ತು ಅವ್ರಿಗೆಲ್ಲ. 9th standard 10th standard ಆಯ್ತು. ಇದೆರಡು ಬೋರ್ಡ್ ಇರ್ಲಿ, ಇನ್ನು ಎಷ್ಟು ಬೋರ್ಡ್ ಇದೆ ನೋಡ್ಬಿಟ್ಟು ತಗೊಂತೀನಿ. ಹಾ,
ಹ್ಞೂ,
ಇಟ್ಕೋಚಿ.
ಇಲ್ಲ, ಅವ್ರಿಗೇನಾದ್ರು ಕನೆಕ್ಟರ್ ಆ ಥರ ಯೂಸ್ ಆಯ್ತದ?
ಏನು
ಕನೆಕ್ಟರ್ ಇಟ್ಕೊಳ್ಳಿ ಒಂದು ನಿಮಿಷ, ಇಟ್ಕೊಳ್ಳಿ.
ಏನು ಕನೆಕ್ಟರ್ ಅಂದ್ರೆ ಹೇಳು, ನಾನು ನೋಡ್ತೀನಿ.
ಇಲ್ಲಿ.
ಅತ್ತೆ
ಇದೇನಿಕ್ ಚಿನ್ನ ಅವ್ರಿಗೆ ಕನೆಕ್ಟರ್.
ಅತ್ತೆ ಇಲ್ಲ
ನಿನ್ಗೇಳು
ನಮ್ಮಿಬ್ಬರಿಗೂ ಕಾಪು.
ಕಾಂಪಾಸ್ ಬಾಕ್ಸ್ ಆಯ್ತು.
ನನ್ನ ಹತ್ರ ಐತೆ.
ರಿಷಿಕ್ ಕಾಂಪಾಸ್ ಬಾಕ್ಸ್ ಬೇಕಾ?
ನಾನು ಇನ್ನ ನೋಡಿ
ನೋಡು ನೋಡು, ಯೋಚನೆ ಮಾಡ್ಬಿಟ್ಟು ಹೇಳು ಚಿನ್ನ. ಸೊ ಈ ತರದ್ದು ರೋಲ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ.
ಏನದು?
ನಿಂಗೆ ಯೂಸ್ ಆಗುತ್ತಂದ್ರೆ ತಗೋ. ಆ
ಇನ್ನ ಆ ಚಾಪ್ಟರ್ ಬಂದಿಲ್ಲ.
ಬಟ್ ಈ ಇಯರ್ಗೆ ಯೂಸ್ ಆಗುತ್ತಾ? ತಗೋ ಹಂಗಾದ್ರೆ.
ಬೇಡ ಬೇರೆ.
ಆಯ್ತು ಬೇರೆ. ರಿಷಿಕ್ಕು ಕನ್ಫ್ಯೂಷನ್ ಅಲ್ಲಿ ಇದ್ದಾನೆ ಏನ್ ತಗೊಳ್ಳೋದಂತ. ಕಾಂಪಾಸ್ ಬಾಕ್ಸ್ ಯೂಸ್ ಆಗುತ್ತೆ ಅಂದ, ತಗೋ ಅಂತ ಹೇಳ್ದೆ, ಬಟ್ ಬೇಡ ಅಂತ ಅಂತ ಇದ್ದಾನೆ. ಇದೇನು
ಗ್ಲೂ ಇರ್ಬೇಕು.
ಗ್ಲೂನಾ?
ಹೌದು,
ಸೊ 125 105 rupees. ಇದು ಮಾರ್ಕರಾ?
I cute ಆಗ ಎರೇಸರ್ ಅದಿತಿ ಕೊಡ್ಬೋದಾ ನೋಡಿ.
ಇದೆಲ್ಲ ವೇಸ್ಟ್ ಬೇಡ, ಅವಳು ರೈಟಿಂಗ್ ಪ್ಯಾಡ್ ಯೂಸ್ ಮಾಡ್ತಾಳೆ ಬಿಡು.
ಫ್ಯಾನ್ಸಿ ನಮ್ಮ ಸ್ಕೂಲಲ್ಲಿ ಬಿಡಲ್ಲ.
ಸೊ ಫ್ಯಾನ್ಸಿ ಬಿಡಲ್ವಾ? ಬೇಡ ಅದನ್ನು ಹಂಗಾದ್ರೆ. ರೈಟಿಂಗ್ ಪ್ಯಾಡ್ ಅವ್ರಿಗಿರ್ಲಿ. ಈ ಸೈಡ್ ಬಂದು ಕಂಪ್ಲೀಟ್ ಪ್ಲಾಸ್ಟಿಕ್ ಐಟಮ್ಸು. ನಾವು ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ, ನಾವು ಈ ಸೈಡ್ ನೋಡೋದು ಬೇಡ. ಯಾರಿಗಾದ್ರೂ ಪ್ಲಾಸ್ಟಿಕ್ ಐಟಮ್ಸ್ ಬೇಕಂದ್ರೆ ಕಂಪ್ಲೀಟ್ ಬಾತ್ರೂಮ್ಗೆ ಬೇಕಾಗಿರೋ ಪ್ಲಾಸ್ಟಿಕ್ ಐಟಮ್ಸು, ಮತ್ತೆ ಅಡ್ಗೆ ಮನೆಗೆ ಬೇಕಾಗಿರೋ ಪ್ಲಾಸ್ಟಿಕ್ ಐಟಮ್ಸು ಪ್ರತಿಯೊಂದೂ ಇದೆ.
ಮತ್ತೆ pasta.
ಅದ್ರ ನೆಕ್ಸ್ಟ್ ಸೆಷನ್ ಅಲ್ಲೂ plastic ಏನಂತೀವಿ ಇದು, ಸೊ ಏನಾದ್ರೂ Items ಮನೆಯಲ್ಲಿ ಸ್ಟೇಷನರಿ ಐಟಮ್ಸ್ ಆ ತರದ್ದೆಲ್ಲ ಹಾಕಿಡೋ ತರ ಸೆಕ್ಷನ್ ಇದೆ ಕಂಪ್ಲೀಟ್ ಆಗಿ.
Plastic soap stand.
ಅದಾದ್ಮೇಲೆ ಈ ಕಡೆ bathroom Section ಅಲ್ಲಿ ಸೋಪ್ ಸ್ಟ್ಯಾಂಡು ಮತ್ತೆ ಕ್ಲಚ್ ಕ್ಲಿಪ್ಸ್ ಆ ತರದ್ದೆಲ್ಲ ಇದೆ.
Soap stand.
ಇದು ಬಂದು ಈ ಮಸಾಜರ್ ಬೇಕಾ?
ಯಾರು ಮಸಾಜ್ ಮಾಡಕ್ಕ?
ಚೆನ್ನಾಗಿದೆ. ಎಷ್ಟಿದು? 49, 59ದು 49 ರುಪೀಸು. ವಿನೋದ್ ಇಷ್ಟ ಮಸಾಜ್ ಮಾಡಕ್ಕೆ, ಸೊ ಇದನ್ನ ಒಂದ್ ತಗೊಂತೀನಿ. ಆಫರ್ ಚೆನ್ನಾಗಿದೆ. ಅದೇ ಕಲರ್ ಇರ್ಲಾ ವಿನು ಮಾಮಂಗೆ?
Blue colour.
ಇಲ್ಲಿ ನೋಡು, ಎಲ್ಲಿ ನೋಡು, ಚೆನ್ನಾಯ್ತಲ್ವಾ? ಆ ತಗೊಳ್ಳ? ಯಾವ ಕಲರ್ ತಗೊಳ್ಳಿ ವಿನುಮಂಗೆ?
Blue green.
Blue green. So blue green colour ವಿನೋಗ್ ತಗೋತೀನಿ. ಸೊ ಕಮ್ಮಿ ಇರೋದ್ರಿಂದ ಪ್ರೈಸು ಓಕೆ.
ಕ್ಲಿಪ್ ನೋಡಿ, ಕ್ಲಿಪ್ಪು
ಏನ್ ಕ್ಲಿಪ್ಪು? ಈ ತರ ಕ್ಲಿಪ್ಸು. ಇದೇನ್ ಕ್ಲಿಪ್ ಹೇಳು? ಏ ಕೀಸ್ ನೇತಾಕತ್ತರದು. ರಚನಾ ಕ್ಲಿಪ್ ಅಂದಿದ ತಕ್ಷಣ ಎಕ್ಸೈಟ್ ಆಗ್ಬಿಟ್ಲು. ನಾನು ಅವಳಿಗೆ ಬೇಕಾದ್ರೆ ತಗೊಳೋಣ ಅಂತ ನೋಡ್ದೆ, ಬಟ್ ಅದು ಅಲ್ಲಿ ನೋಡೋಣ ಬಾ.
ಅಲ್ಲೈತೆ ಅದು ಕ್ಲಿಪ್ಸು.
ನಿನ್ಗೆ ಆ ತರದ್ ಬೇಕಾ ಏನಾದ್ರು?
ಹ್ಞೂ
ನೀನ್ ಆ ತರದ್ ತಗೋ, ಅವನು ಸ್ಟೇಷನರಿ ಅಲ್ಲಿ ತಗೊಳ್ಳಿ. ಸೊ ಇದೆಲ್ಲಾನು ಮತ್ತೆ ವೆಗಾದು.
ನೋಡೋದ ಫಸ್ಟ್ ಅಲ್ಲಿಂದ ನೋಡ್ಕೊ ಬರೋಣ.
ಸೊ ಕ್ಯಾಪ್ಸ್ ಈ ಒಂದ್ ಒಳ್ಳೆ ಕೂಮ್ ಇದ್ರೆ ತಗೋಬೇಕು ವಿನು ಮಾಮಂಗೆ. ಸೊ ವೆಗಾದು ಒಂದು ಕೂಮ್ ಇದ್ರೆ ತಗೊಂತೀನಿ, ಚೆನ್ನಾಗಿರೋದು. ಈ ತರ ರೌಂಡ್ದು ಅಲ್ಲ, ಈ ತರದ್ರಲ್ಲಿ. ಈ ತರ.
ಅಲ್ಲಿ ಆ ಕಡೆ ಲಾಸ್ಟ್
ಇದಾ ಇಷ್ಟ ದೊಡ್ಡದ್ ಬೇಡ, ಈ ತರ ರೌಂಡ್ದುನು ಬೇಡ, ಈ ತರದ್ದು ಬೇಡ, ಈ ತರದ್ದಲ್ಲ, ಇದೇ ತರ ಸೇಮ್ ಬೇಕಾಗಿರೋದು. ಎಷ್ಟು ನೋಡ್ತೀನಿ 210.
ಕೊಡ್ಬೋದು.
ಹಾ, ಕೊಡ್ಬೋದಾ?
ಹ್ಞೂ
ಏನೋ ಆಫರ್ ಇಲ್ವಾ?
25% ಆಫು
ಎಲ್ಲ ಹೊರೆ ಆಫರ್ ಇದೆ ಅಂತ.
ಅಲ್ಲಿ
On Vega hair brushes. Okay, so 210 ರುಪೀಸ್ದು ಇದೇನಾದ್ರೂ 25% ಆಫರ್ ಇದ್ರೆ ಇದನ್ನ ಇದೆಯಾ ಆಫರ್?
ಆಫರ್ ಇದೆ ಅಲ್ಲ, ಅಲ್ಲೇ ಮೆನ್ಷನ್ ಮಾಡಿದಾರಲ್ಲ.
ಅಲ್ಲ, ಇದ್ರ ಮೇಲೆ 25% ಆಫರ್ ಇದೆಯಾ?
ಹಾ, ಇಲ್ಲಿ ಏನ್ ಪ್ರೈಸ್ ಮೆನ್ಷನ್ ಮಾಡಿದ್ದೀವಿ 210, ಅದ್ರಲ್ಲಿ 25% ಲೆಸ್ ಆಗಿ ಬರುತ್ತೆ.
ಹಾ, ಸೊ ಇದ್ರ ಮೇಲೆ 25% ಆಫರ್ ಇದೆ. ಇದೊಂದು ತಗೋತೀನಿ ವಿನುಗೆ. ನೋಡಿ, ವುಡನ್ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಚೆನ್ನಾಗಿದೆ. ಈ ತರದೊಂದು ಬಾರ್ಬಿಲಾ ಬ್ರ್ಯಾಂಡ್. ಗರ್ಲ್ಸ್ ಅಂತ ಏನಿಲ್ಲ ಚಿನ್ನು, ಬಾಯ್ಸ್ ಯೂಸ್ ಮಾಡ್ಬೋದು. ಬಾಯ್ಸ್ ಯೂಸ್ ಮಾಡ್ಬೋದಲ್ವಾ ಅದು?
ಹಾ, ಬಾಯ್ಸ್ ಗರ್ಲ್ಸ್ ಇಬ್ರು ಯೂಸ್.
ಅಲ್ ಇದು ಇದು ನೋಡಿ, ಈ ತರ ಇದ್ರೆ ಬೇಬೀಸ್ಗೆ. ಅದು ಬಾಯ್ಸ್ ನಿಜ ಯೂಸ್ ಮಾಡ್ಬೋದು. ಇದೇ ತರ ವಿನುಮಾಮ ಯೂಸ್ ಮಾಡೋದು. ನಾನು ಇವಾಗ ಒಂದು ಬ್ಲೂ ಕಲರ್ ತಂದ್ಬಿಟ್ಟಿದೀನಿ, ಚೆನ್ನಾಗಿಲ್ಲ ಅದಕ್ಕೆ. ವಾವ್, ಈ ತರ ಎಲ್ಲ ಮುಟ್ಟಕ್ಕೆ ಭಯ, ಹೊಡೆದೋಗತ್ತೆ ಅಂತ. ಸಕ್ಕತ್ತಾಗಿದೆ.
ತಗೋಬಿಡಿ.
265 ರುಪೀಸ್. ಇದೇನಕ್ಕೆ ಯೂಸ್ ಆಗುತ್ತೆ ಗೊತ್ತಿಲ್ಲ ನನ್ಗೆ. ಇದೆಲ್ಲ ಹುಕ್ಕಾದ ಸಿಗರೇಟ್ ಹಾಕದ ಏನೋ ಗೊತ್ತಿಲ್ಲ, ಆ ತರದ್ದೇನೋ ಇರ್ಬೋದು. Wow, this is also very pretty. So ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಮತ್ತೆ ನೀವು ಈ ಸೆಕ್ಷನ್ ಅಲ್ಲೂ ನೋಡ್ಬೋದು, ಕಂಪ್ಲೀಟ್ ಪ್ಲಾಸ್ಟಿಕ್ ಬಾಲ್ಸ್. ಹೋದ್ ಸರಿನೇ ಬಾಲ್ ತಗೊಟ್ಟಿದ್ದೀನಿ, ಇಲ್ಲೇ ಡೆಕತ್ಲಾನ್ ಇದ್ದಾಗ ಬಾಲ್ ತಗೊಂಡಿದ್ದೆ.
ಇಲ್ಲಲ್ಲ, ಗರುಡ ಮಾಲಲ್ಲಿ
ಬೌನ್ಸೇ ಆಗ್ತಾ ಇಲ್ಲ ಬಾಲು,
ಅದ್ರಲ್ಲಿ ಏರೇ ಇಲ್ಲ.
ಏರೇ ಇಲ್ಲ.
ಫಸ್ಟು
ಸೊ ಇದೆಲ್ಲ ಬಂದು ಸ್ಪೋರ್ಟ್ಸ್ ಸೆಕ್ಷನ್. ರಿಷಿಕ್, ಇಲ್ಲೇನಾದ್ರೂ ಯೂಸ್ ಆಗುತ್ತಾ ನಿನ್ಗೆ ಸ್ವಿಮ್ಮಿಂಗ್ಗೆ? ಏ ರಿಷಿಕ್, ಸ್ವಿಮ್ಮಿಂಗ್ಗೆ
ಸ್ವಿಮ್ಮಿಂಗ್ ಇದೆ.
ಸ್ವಿಮ್ಮಿಂಗ್ ಕ್ಯಾಪು
ಎಲ್ಲ ಇದೆಯಾ? ಕನ್ನಡಕ ಎಲ್ಲ ಇದೆಯಾ?
ಕ್ಯಾಪ್ ತೋರಿಸಿ.
ಕ್ಯಾಪ್ ಇದೆ ಬಾ ಇಲ್ಲಿ.
ಅಂದ್ರೆ ಇದ್ರಲ್ಲಿ ಬೇರೆ ಬೇರೆ ತರ ಕ್ಯಾಪ್ ಇದೆ, ತಗೋ, ಆಫರ್ ಐತೆ. ಕ್ಯಾಪು, ಈ ಸ್ಪೋರ್ಟ್ಸ್ ಚಡ್ಡಿ,
ಚಡ್ಡಿ ಅವರೇ.
ಚಡ್ಡಿ ಬೇಡ, ಕ್ಯಾಪ್ಸ್ ನೋಡ್ತೀಯಾ? ತಗೋ ಯೂಸ್. ಹಾ ನೋಡು, ಇಲ್ಲ ಐತೆ. ಇದ್ರಲ್ಲಿ ಬ್ಲ್ಯಾಕ್ ಕಲರು,
ಬ್ಲ್ಯಾಕ್ ಕಲರ್ ಇದೆ.
ಬ್ಲ್ಯಾಕ್ ಇದೆಯಾ? ಮತ್ತೆ ನಿಗೆ ಟೈಟ್ ಆಗಿರ್ಬೇಕು, ಹಾಕ್ ನೋಡು. ಸೊ ಇವಾಗ ಹಾಸನಲ್ಲಿ ಇದು ಸ್ವಿಮ್ಮಿಂಗ್ ಸೇರ್ಕೊಂಡಿದ್ದೇನೆ.
ಇಲ್ಲ ಅತ್ತೆ, ನೀರ್ ಹಾಕ್ಬಿಟ್ಟು ಹಿಂಗ್ ಅಂತಾರೆ.
ಸೊ ಇದು ಯೂಸ್ ಆಗ್ಬೋದು ಅಂತ ಅನ್ಕೊಂತೀನಿ.
ಅವರ
ಅವ್ರು ಹಾಕ್ತಾರಲ್ಲ, ನನಗೆ ಗೊತ್ತು ಅಂತ ಅನ್ಕೊಂಡೆ, ನನ್ಗೂ ಹಾಕಕ್ ಬರ್ತಿಲ್ಲ. ಬಟ್ ಇದೇ ತರನ ನಿನ್ ಹತ್ರ ಇರೋದು?
ನನ್ಗ್ ಬರ್ತದೆ.
ಹಾ, ಇಷ್ಟು ಇದು ತಗೊಂತೀಯಾ ಬೇರೆ ಕಲರ್ ಅಲ್ಲಿ? ಬ್ಲೂ ಕಲರ್ ಇತ್ತು ನೋಡು, ತಗೋ. ಬ್ಲೂನ ಪರ್ಪಲ್ ಇತ್ತಲ್ಲ, ಇಲ್ಲ ಈ ಬ್ಲ್ಯಾಕೇ ಚೆನ್ನಾಗಿತ್ತು, ತಗೊಂತೀಯಾ? ಬ್ಲ್ಯಾಕ್ ಇದೆ ಅಂದಲ್ಲ, ಈ ತರದ್ದು
ಇದು ಅಮ್ಮ ತಗೊಬಂದಿದ್ದು. ಇದೆ.
ಇದೇನು ಯೂಸ್ ಆಗಲ್ವಾ?
ಇಲ್ಲ, ಅವರೇ.
ಅಲ್ಲ, ಕ್ಯಾಪು ಐತ್, ನಿಂಗ್ ಕಾಣಿಸು, ಕ್ಯಾಪು ಐತಲ್ಲ, ಮತ್ತೆ ಇನ್ನೊಂದ್ ಬೇಕಾ? ಯೂಸ್ ಆಗುತ್ತಾ ಪರ್ಪಲ್ ಕಲರು?
ಐತೆ.
ಪರ್ಪಲ್ ಕಲರ್ ಕ್ಯಾಪ್ ರಿಷಿಕ್ಗೆ ತಗೊಂತಾ ಇದೀವಿ. ಅವ್ನ್ ಸ್ವಿಮ್ಮಿಂಗ್ ಸೇರ್ಕೊಂಡಿದ್ದಾನೆ. ನಾನು ಬೇಗ ಸ್ವಿಮ್ಮಿಂಗ್ ಸೇರ್ಕೋಬೇಕು. ಬ್ಲ್ಯಾಕ್ ಕಲರ್ ಇದೆ ಅಂತೆ, ಸೊ ಪರ್ಪಲ್ ಕಲರ್ ನ ತಗೋತಾ ಇದೀವಿ. ಬೇರೆ ಕಲರ್ ನೋಡಲ್ವಾ? ಪಿಂಕ್ ಬೇಡ, ಗರ್ಲ್ಸ್ ಆಯ್ತು. ಬ್ಲೂ.
ಅದೆಲ್ಲ ಚಡ್ಡಿ.
ಸೊ ಇಲ್ಲೇನು ಜಾಸ್ತಿ ಕಲರ್ಸ್ ಇಲ್ವೂ ಇಲ್ಲ, ಅದೆಲ್ಲ ಬಂದು ಶಾರ್ಟ್ ಚಡ್ಡಿಗಳು ಮಕ್ಳಿಗೆ. ಇದೊಂದ್ ಚೆನ್ನಾಗಿತ್ತು, ಬಟ್ ಅವನ ಹತ್ರ ಬ್ಲ್ಯಾಕ್ ಕಲರ್ ಇದೆಯಂತೆ. ಇದು ಕ್ವಾಲಿಟಿ ಚೆನ್ನಾಗಿತ್ತು ರಿಷಿಕ್. ಹಾ, ಇದೇ ತಗೋಕಂದ. ಪ್ಯಾಕ್ ಆಗಿರೋದಿತ್ತಲ್ಲ ಇಲ್ಲಿ.
ಪರ್ಪಲ್ ಚೆನ್ನಾಗೈತಲ್ಲ ಅತ್ತೆ.
ಏ ಬೇಡ, ಅದಕ್ಕಿಂತನೂ ಇದು ಕ್ವಾಲಿಟಿ ಚೆನ್ನಾಗೈತೆ, ಆಫರು ಐತೆ, ಅದನ್ನು ಆಫರ್ ಇರ್ತದೆ. ಇದು ಇಲ್ಲಿ 110, 135, 110 ರುಪೀಸ್.
ಇಲ್ಲ, ಆಫರ್ ಇದೆ.
ಇದು ಇನ್ನೂ ಕಮ್ಮಿ ಇರುತ್ತೆ ರಿಷಿಕ್, ಬಟ್ ಇದು ಕ್ವಾಲಿಟಿ ಚೆನ್ನಾಗೈತೆ. ನಿನ್ಗೆ ಓಪನ್ ಮಾಡಿ ನೋಡ್ಲಾ?
ಸ್ವಿಮ್ಮಿಂಗ್ದು ಇದು ಗ್ಲಾಸು.
ನಿನ್ಗೆ ಒಳಗಡೆ ಅಮ್ಮ ಕೊಡ್ಸಿರೋದು ಈ ತರದ್ದಾ? ಹಿಂಗೆ ಡಾಟ್ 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 ತರ ಆಯ್ತಾ? ಹಂಗಂದ್ರೆ ತಗೋ. ಇದ್ರಲ್ಲಿ ಡಾಟ್ ಡಾಟ್ ಇಲ್ಲ ನೋಡು. ಯಾವ್ದ್ ಬೇಕು? ಡಾಟ್ ಇರೋದೇ ನಿನ್ಗೆ ಪೇನ್ ಆಗ್ಬೋದು ಡಾಟ್ ಇರೋದು.
ಹೌದು.
ಇದೇ ತಗೊಳ್ಳೋಣ. ಯಾವ ಡಿಸೈನ್ ಇರ್ಲಿ? ಗೋಲ್ಡ್ ಸಿಲ್ವರ? ಸಿಲ್ವರೇ ಇರ್ಲಾ? ಬೇಕಂದ್ರೆ ಗೋಲ್ಡ್ ನ ಇದ್ರೊಳಗಡೆ ಪ್ಯಾಕ್ ಮಾಡ್ಬೋದು.
ಇಲ್ಲ, ಇದು.
ಇದೇ ಇರ್ಲಾ. ಸೊ ಇದನ್ನ ತಗೊಂತಾ ಇದ್ದೇನೆ, 110 ರುಪೀಸು. ಇದನ್ನು ಕಮ್ಮಿನೇ. ನಾನ್ ಬ್ಯಾಂಗ್ಳೂರಲ್ಲಿ ಒಂದ್ಸರಿ ವಿವೇಕಣ್ಣ ಕೊಡ್ಸಿದ್ರು, ಇನ್ನ ಜಾಸ್ತಿ ಇತ್ತು ಅಲ್ಲಿ ರೇಟು.
ಅದೇನ್ ಮಾಡಿದ್ರಿ?
ಅದಾ ಅವ್ರ ಮನೇಲೇ ಇದೆ. ಅಲ್ಲಿ ಸ್ವಿಮ್ಮಿಂಗ್ಗೆ ಹೋದಾಗ ಅವ್ರ ಜೊತೆನೆ ತಗೊಂಡೋಗಿ ಮಾಡ್ತೀವಿ. ಸೊ ಇದಿಷ್ಟು ರಾಯಲ್ ಮಾರ್ಟ್ ಅಲ್ಲಿ, ರಾಯಲ್ ಮಾರ್ಟ್. ಸೊ ಇದಿಷ್ಟು ಡೆಕತ್ಲಾನ್ ಜಾಗದಲ್ಲಿ ಇರೋ ಹೊಸ ರಾಯಲ್ ಮಾರ್ಟ್ ಅಲ್ಲಿ ಇರೋ ಐಟಮ್. ತುಂಬಾನೇ ದೊಡ್ಡದಾಗಿ ಸಖತ್ತು ಕಲೆಕ್ಟಿವ್ ಆಗಿ ಐಟಮ್ಸ್ ಇಟ್ಟಿದ್ದಾರೆ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಐಟಮ್ಸ್ ಇದೆ, ಮತ್ತೆ ಒಳ್ಳೆ ಪ್ರೈಸ್ ಅಲ್ಲೂ ಇದೆ. ನಾನ್ ಸೆಲೆಕ್ಟ್ ಮಾಡಿ ಮಾಡಿ ಒಳ್ಳೆ ಡಿಸ್ಕೌಂಟ್ಸ್ ಇರೋದು, ಕಮ್ಮಿ ಪ್ರೈಸ್ ಅಲ್ಲಿ ಇರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಸೊ ಇದನ್ನು ಅಷ್ಟೇ 110 ರುಪೀಸ್ ವರ್ತ್. ತಗೊಂಡಿರೋದು ಕಡಿಮೆನೆ ಐಟಮ್ಸ್. ನೀವು ಏನಾದ್ರೂ ರಾಯಲ್ ಮಾರ್ಟ್ಗೆ ಬರ್ಬೇಕಂದ್ರೆ ಬೇಗ ಬೇಗ ಬನ್ನಿ. ಪಾರ್ಕಿಂಗುನು ಫ್ರೀ ಇದೆ, ಮತ್ತೆ ಆಚೆ ಒಂದು ಮಕ್ಳಿಗೆ ಆಟ ಆಡಕ್ಕೆ ಬಿಟ್ಟಿದ್ದಾರೆ. ಅಲ್ಲಿ ಮಕ್ಳನ್ನ ಆಟ ಆಡ್ಸಕ್ ಬಿಟ್ಬಿಟ್ಟು ನಾವಿಲ್ಲಿ ಬಂದು Shopping ಮಾಡ್ಬೋದು. ಆದ್ರೆ 5 ಮಿನಿಟ್ಸ್ಗೆ 50 ರುಪೀಸು. ಸೊ ಎಷ್ಟೊತ್ತು ಬಿಡಬೇಕು ನೀವು ಯೋಚನೆ ಮಾಡಿ. ಸೊ ಇದಿಷ್ಟು ಕಂಪ್ಲೀಟ್ ಆಗಿ ಒಳಗಡೆ ಆದಷ್ಟು ನಾನು ಶಾಪ್ ಎಲ್ಲೆಲ್ಲಿ ಮಾಡಿದೆ ಅದನ್ನೆಲ್ಲ ತೋರಿಸಿದೀನಿ. ರಚನಾ ಬಂದು ಅವಾಗಿಂದ ವಿಡಿಯೋ ಮಾಡಿ ಮಾಡಿ ಸಾಕಾಗಿದ್ದಾಳೆ. ಅವಳ ಫೋಕಸ್ ಪಾಪ ಏನೇನು ಐಟಮ್ಸ್ ಇದೆ ನೋಡಕ್ಕಿದೆ. ಸೊ ಇವಾಗ ಸದ್ಯಕ್ಕೆ ನಾವು ವಿಡಿಯೋನ ಸ್ಟಾಪ್ ಮಾಡಿ ಬನ್ನಿ, ಸೆಲ್ಫಿಯಲ್ಲಿ ಹೇಳ್ತೀನಿ. ಜನ ಒಂದ್ ಸ್ವಲ್ಪ ಸ್ವಲ್ಪ Shopping ಮಾಡಿದೀವಿ. ಇನ್ನೂ ಒಂದ್ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಏನೇನ್ ಐಟಮ್ಸ್ ಇದೆ ಎಲ್ಲ ರಚನಾ ಕಣ್ ತುಂಬಾ ನೋಡ್ಕೊಳ್ಳಿ. ಅವಳಿಗೆ ಏನ್ ಬೇಕು ತಗೊಳ್ಳಿ. ರಿಷಿಕ್ಗೂ ತಗೊಂಡಿದೀವಿ. ಇನ್ನೇನಾದ್ರೂ ಆ ಸೆಕ್ಷನ್ ಅಲ್ಲಿ ಚಿನ್ನಿ ಆ ಜಾಮೆಟ್ರಿ ಬಾಕ್ಸ್ ಬೇಕಾದ್ರೆ ತಗೋ. ಏನ್ರದೇಳು ಅದೇನೋ ಕೇಳ್ದಲ್ಲ ಅದು. ಸೊ ಅದನ್ನೆಲ್ಲ Shopping ಮಾಡ್ಕೊಂಡು ಎಂಡಿಂಗ್ Shopping ಮುಗ್ದಾದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. Until then bye ಹೇಳಿ.
Bye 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 bye.
Bye bye.
ಹ್ಞೂ.
ಸೊ ಇಷ್ಟೆಲ್ಲ ಐಟಮ್ಸ್ನ ಬೈ ಮಾಡಿದೀವಿ. ಸೊ ಇದನ್ನ ಬಿಲ್ಲಿಂಗ್ ಮಾಡಿಸ್ಕೊಂಡು ಹೊರಡ್ತೀವಿ. ಮೂರ್ನಾಲ್ಕು ಸರಿ ಆಲ್ರೆಡಿ ಮನೆಯಿಂದ ಫೋನ್ ಬರ್ತಾ ಇದೆ, ಎಲ್ಲಿದ್ದೀರಾ, ಇಷ್ಟೊತ್ತಾಯ್ತು, ಲೇಟ್ ಆಯ್ತು, ಬನ್ನಿ ಬನ್ನಿ ಅಂತ. ಸೊ ಟಕ್ ಅಂತ ಬಿಲ್ಲಿಂಗ್ ಮಾಡಿಸಿ ಇದ್ರಲ್ಲೇ ಗೂಗಲ್ ಪೇ ಮಾಡಬೇಕು, ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. Bye.
Bye.
Until next video, take care and bye. Bye ಮಾಡು, ಬಾಯ್ ಮಾಡು.
Bye. Bye.
ನಾವು ಆಚೆ ಬರೋ ಅಷ್ಟರಲ್ಲಿ ಅಣ್ಣ ಹೇಳಿದ್ದಂಗೆ ಇವತ್ತು ರ್ಯಾಬಿಟ್ದು ವೇಷ ಹಾಕೊಂಡು ರೆಡಿ ಇದ್ರು. ಬೇಬಿ ಪಿಂಕ್ ಕಲರ್ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು, ಆಟ ಆಡಿದ್ರು ಅದ್ರ ಜೊತೆಗೆ. ಬಾಯ್.